ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕೆಲವು ಇಂಪಾರ್ಟೆಂಟ್ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗ ತುಂಬಾನೇ ಸುದ್ದಿಲಿರೋದು ಅಂತಂದ್ರೆ ಟ್ರಂಪ್ ಅಣ್ಣ. ಸೊ ಟ್ರಂಪ್ ಅಣ್ಣನ ಟ್ಯಾರಿಫ್ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾವು ಮೊದಲನೇ ಸುದ್ದಿಯನ್ನ ನೋಡೋದಾದ್ರೆ ಆರ್ ಬಿ ಐ ಇಂದ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. R B I curbs on New India Cooperative Bank. New India Cooperative Bank ಏನಿದೆ ಇದರ ಮೇಲೆ ರೆಸ್ಟ್ರಿಕ್ಷನ್ಸ್ ಹಾಕಿದೆ. ಸೊ ರೆಸ್ಟ್ರಿಕ್ಷನ್ಸ್ ಅಂದ್ರೆ ಆಲ್ಮೋಸ್ಟ್ ಕಂಪನಿಯ ಆಪರೇಷನ್ಸ್ ಅನ್ನೇ ಸ್ಟಾಪ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ ಅಂತಾನೆ ಹೇಳ್ಬೋದು. ನೋಡಬಹುದು, The Reserve Bank of India has barred Mumbai based New India Cooperative Bank from giving out new loans, accepting new deposits and suspended withdrawals for six months, citing supervisory concerns and lenders financial health. ಇದೇನು ಲಿಸ್ಟೆಡ್ ಕಂಪನಿ ಅಲ್ಲ, ಆದ್ರೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿಯ ಸುದ್ದಿಗಳನ್ನ ತಿಳ್ಕೊಳ್ಳೋದು. ಯಾಕಂದ್ರೆ ಲಿಸ್ಟೆಡ್ ಕಂಪನಿಗಳಲ್ಲಿ ಏನಾದ್ರೂ ಸಮಸ್ಯೆಗಳಾದ್ರೂ ಕೂಡ ಇದೇ ರೀತಿಯ ಆಕ್ಷನ್ ಅನ್ನ ಆರ್ ಬಿ ಐ ತಗೊಳುತ್ತೆ. ಈ ಹಿಂದೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಎಸ್ ಬ್ಯಾಂಕ್. ಎಸ್ ಬ್ಯಾಂಕ್ ಅಲ್ಲೂ ಕೂಡ ಇದೇ ರೀತಿಯ ಸಮಸ್ಯೆಗಳಾಯ್ತು. ಅನಂತರ ಈವನ್ ಡೆಪಾಸಿಟರ್ಸ್ ವಿತ್ಡ್ರಾಯಲ್ ಮಾಡಕ್ಕೂ ಆಗಲ್ಲ. ಇಲ್ಲೂ ಕೂಡ ಅದೇ ಆಗಿರೋದು. ಹೊಸ ಲೋನ್ ಕೂಡ ಆಗಿಲ್ಲ ಬ್ಯಾಂಕ್, ಹಾಗೆ ಡೆಪಾಸಿಟ್ಸ್ ಅನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಆಗಿಲ್ಲ. ಇನ್ ಕೇಸ್ ಈ ಬ್ಯಾಂಕ್ ಅಲ್ಲಿ ಅಕೌಂಟ್ ಇರೋರು ಹೋಗಿ ಹಣವನ್ನ ಹಾಕ್ತಿವಿ ಅಂತಂದ್ರು ಅಕ್ಸೆಪ್ಟ್ ಮಾಡೋ ಆಗಿಲ್ಲ. ಹಾಗೆ ಅಕೌಂಟ್ ಅಲ್ಲಿ ಇರುವಂತಹ ದುಡ್ಡನ್ನು ಕೂಡ ವಿತ್ಡ್ರಾವಲ್ ಮಾಡೋದನ್ನ ಸಸ್ಪೆಂಡ್ ಮಾಡಿದೆ. ನೋಡಬಹುದು, suspended withdrawals for six months. In case ನಮ್ಮ ಅಕೌಂಟ್ ಅಲ್ಲಿ ಹಣ ಇದೆ ಅಂತಂದ್ರು, ಇನ್ ಕೇಸ್ ಈ ಬ್ಯಾಂಕ್ ಅಲ್ಲಿ ಯಾರಾದ್ರೂ ಅಕೌಂಟ್ ಇದ್ರೆ ಅವರು ಹಣವನ್ನ ಡ್ರಾ ಮಾಡಕ್ ಆಗೋದಿಲ್ಲ. ತುಂಬಾ ಜನ ತಗಲಾಕೊಂಡಿದ್ದಾರೆ ಅಂತ ಹೇಳ್ಬೋದು ಡೆಪಾಸಿಟರ್ಸ್ ಕೂಡ. ಹಾಗಾಗಿ ನೀವು ನೋಡ್ಬೋದು ಬ್ಯಾಂಕ್ ಮುಂದೆ ಎಷ್ಟು ಜನ ಜಮಾಯಿಸಿದ್ದಾರೆ ಅಂತ. ಹಾಗಾದ್ರೆ ಯಾಕೆ ಈ ರೀತಿಯ ನಿರ್ಧಾರವನ್ನ ತಗೊಂಡಿದೆ? ಇಲ್ಲೇ ನೋಡ್ಬೋದು, citing supervisory concerns and lenders financial health. ಅಂದ್ರೆ ಏನೋ ಫ್ರಾಡ್ಯುಲೆಂಟ್ ಆಕ್ಟಿವಿಟೀಸ್ ಆರ್ ಬಿ ಐಗೆ ಸಿಕ್ಕಿರುತ್ತೆ. ಸೊ ಇದರ ಮೇಲೆ ಈ ರೀತಿಯ ಆಕ್ಷನ್ ಅನ್ನ ತಗೊಂಡಿರುತ್ತೆ. ಈಗ ಆಡಿಟ್ ಮಾಡ್ತಾರೆ, ಅಲ್ಲಿನ ಲೆಕ್ಕಪತ್ರಗಳು ಕರೆಕ್ಟ್ ಆಗಿತ್ತಾ, ಕಂಪನಿ ಆಪರೇಷನ್ ಶುರುವಾಗುತ್ತೆ, ಅಂದ್ರೆ ಬ್ಯಾಂಕ್ ನ ಆಪರೇಷನ್ ಶುರುವಾಗುತ್ತೆ. ಇನ್ ಕೇಸ್ ಸರಿ ಇಲ್ವಾ, ಸಮಸ್ಯೆಗಳಿಗೆ ಸಿಲುಕತ್ತೆ ಬ್ಯಾಂಕ್. ಇದರಿಂದ ಅಕೌಂಟ್ ಹೋಲ್ಡರ್ಸ್ ಕೂಡ ಸಮಸ್ಯೆಗಳನ್ನ ಅನುಭವಿಸ್ತಾರೆ. ಯಾಕೆಂತಂದ್ರೆ ನೋಡಬಹುದು, depositors can't withdraw money from their savings, current or any other account during the period. ಆದ್ರೆ bank allowed employees salaries, bank employees salary pay ಮಾಡಬಹುದು ಅಷ್ಟೇ. ಹಾಗೆ ರೆಂಟ್, ಯುಟಿಲಿಟಿ ಬಿಲ್ಸ್ ಅನ್ನ ಪೇ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇನ್ಯಾವುದೇ ಪೇಮೆಂಟ್ಗೆ ಇಲ್ಲಿ ಅವಕಾಶ ಇರೋದಿಲ್ಲ. ಹಾಗಾದ್ರೆ ಇಲ್ಲಿ ಅಕೌಂಟ್ ಹೊಂದಿರೋರ್ ಕತೆ ಏನು? ಆ ವಿಚಾರಕ್ಕೆ ಬರೋದಾದ್ರೆ, ಇನ್ ಕೇಸ್ ಐದು ಲಕ್ಷದವರೆಗೂ ಅಕೌಂಟ್ ಅಲ್ಲಿ ದುಡ್ಡಿದ್ರೆ ಅದಕ್ಕೆ ಇನ್ಶೂರೆನ್ಸ್ ಇರುತ್ತೆ. ನೋಡಬಹುದು, the central bank however said eligible depositors will be entitled to a deposit insurance claim amount of up to rupees five lakh from the Deposit Insurance and Credit Guarantee Corporation, D I C G C. ಐದು ಲಕ್ಷದವರೆಗೆ ಇದ್ರೆ ಅವ್ರುಗಳಿಗೆ ಹಣ ಸಿಗುತ್ತೆ, ಆದ್ರೆ ನಾಳೆನೆ ಸಿಗೋದಿಲ್ಲ ಅಥವಾ ನೆಕ್ಸ್ಟ್ ಮಂತ್ ಸಿಗೋದಿಲ್ಲ. ಇದೆಲ್ಲ ಪ್ರೊಸೀಜರ್ ಆಗುತ್ತೆ.
ಆ ನಂತರ ಸಿಗುತ್ತೆ. ಸಾಕಷ್ಟು ದೊಡ್ಡ ಪ್ರೊಸೀಜರ್ ಇರುತ್ತೆ, ಆರು ತಿಂಗಳು ಆಗ್ಬೋದು, ವರ್ಷನೂ ಆಗ್ಬೋದು. ಇನ್ ಕೇಸ್ ಐದು ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ಅಂತವ್ರಿಗೆ ಸಿಗೋದಿಲ್ಲ. ಇನ್ ಕೇಸ್ ಬ್ಯಾಂಕ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ ಆಯ್ತು ಅಂದ್ರೆ ಆಗ ಸಿಗುತ್ತೆ. ಇನ್ ಕೇಸ್ ಬ್ಯಾಂಕ್ ಅಲ್ಲಿ ಏನೋ ಸಮಸ್ಯೆಗಳಾಗಿದೆ, ಬ್ಯಾಂಕ್ ಮುಚ್ಚೋಗೋ ಪರಿಸ್ಥಿತಿಗೆ ಬಂತು ಅಂತಂದ್ರೆ ಅವರಿಗೆ ಸಿಗೋದಿಲ್ಲ. ಅಂದ್ರೆ ಐದು ಲಕ್ಷದವರೆಗೂ ಇನ್ಶೂರೆನ್ಸ್ ಏನಿರುತ್ತೆ ಅಷ್ಟು ಸಿಗುತ್ತೆ, ಅದ್ರ ಮೇಲಿನ ಅಮೌಂಟ್ ಸಿಗೋದಿಲ್ಲ. ಒಂದ್ ಕೋಟಿ ಇದ್ರು ಅಷ್ಟೇ ಹೋಯ್ತು ಅಂತಾನೆ. ಇದೇ ರೀತಿಯ ಸಮಸ್ಯೆಗಳು ಹಲವು ಬ್ಯಾಂಕ್ಗಳಲ್ಲಿ ಈ ಹಿಂದೆ ಆಗಿದ್ದಾವೆ. ಇವನ್ ಎಸ್ ಬ್ಯಾಂಕ್ ಅಲ್ಲೂ ಕೂಡ ಈ ರೀತಿಯ ಸಮಸ್ಯೆ ಆಗಿತ್ತು. ಅಲ್ಲೂ ಕೂಡ ಡೆಪಾಸಿಟರ್ಸ್ ವಿಡ್ರಾ ಮಾಡೋದನ್ನ ಬಾರ್ ಮಾಡಿತ್ತು ಆರ್ ಬಿ ಐ, ಅಲ್ಲಿನ ಫ್ರಾಡ್ ಕೇಸ್ ಆಚೆ ಬಂದಾಗ. ಆ ನಂತರ ಅದೆಲ್ಲ ಓಪನ್ ಆಯ್ತು. ಯಾಕಂದ್ರೆ ಎಸ್ಪೆಷಲಿ ಅದೊಂದು ಲಿಸ್ಟೆಡ್ ಕಂಪನಿ ಆಗಿತ್ತು ಆಗ, ನಿಫ್ಟಿ ಫಿಫ್ಟಿಯಲ್ಲಿ ಇದ್ದಂತ ಕಂಪನಿ. ಆ ರೀತಿಯ ದೊಡ್ಡ ಬ್ಯಾಂಕ್ಗಳು ಕೊಲಾಪ್ಸ್ ಆಗೋದು ಖಂಡಿತ ಒಳ್ಳೆ ಸುದ್ದಿ ಆಗೋದಿಲ್ಲ ಎಕಾನಮಿಗೆ ಹಾಗೂ ದೇಶಕ್ಕೂ ಕೂಡ. ಹಾಗಾಗಿ ಆ ಬ್ಯಾಂಕ್ ಅನ್ನ ಸೇವ್ ಮಾಡ್ತು ಆರ್ ಬಿ ಐ. ಈಗಲೂ ಕೂಡ ನಿಮಗೆ ಗೊತ್ತಿದೆ, ಎಸ್ ಬಿ ಐ ಇನ್ವೆಸ್ಟ್ಮೆಂಟ್ ಇದೆ ಎಸ್ ಬ್ಯಾಂಕ್ ಅಲ್ಲಿ, I C I C I bank invest ಮಾಡಿದೆ, ಕೋಟಕ್ ಮಹೀಂದ್ರ ಇದೆ, ಹಲವಾರು ಬ್ಯಾಂಕ್ಸ್, ಎಲ್ ಐ ಸಿ ಇದೆ. ಅವರುಗಳು ಸ್ಟೇಕ್ ಅನ್ನ ತಗೊಂಡ್ರು ಆಗ ಗವರ್ನಮೆಂಟ್ ಅಥವಾ ಆರ್ ಬಿ ಐ ಅವ್ರಿಗೆ ಡೈರೆಕ್ಟ್ ಮಾಡಿದ್ರಿಂದ. ಯಾಕಂದ್ರೆ ಒಂದು ಬ್ಯಾಂಕ್ ಅನ್ನ ಸೇವ್ ಮಾಡ್ಬೇಕಿತ್ತು. ಬಟ್ ಇದು ಒಂದು ಕೋಆಪರೇಟಿವ್ ಬ್ಯಾಂಕ್, ಅನ್ಲಿಸ್ಟೆಡ್ ಬ್ಯಾಂಕ್. ಹಾಗಾಗಿ ಇಲ್ಲಿ ಆ ರೀತಿಯ ಸನ್ನಿವೇಶಗಳು ಕಂಡು ಬರುವಂತ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ ಅಂತಾನೆ ಹೇಳ್ಬೋದು. ನೋಡೋಣ. ಜೊತೆಗೆ ಇದು ಮಹಾರಾಷ್ಟ್ರ ಬೇಸ್ಡ್ ಬ್ಯಾಂಕ್, ಸಮಸ್ಯೆಗಳು ಇಲ್ಲಿನವ್ರಿಗೆ ಯಾರಿಗೂ ಆಗೋದಿಲ್ಲ. ಬಟ್ ಈ ರೀತಿಯ ಸಮಸ್ಯೆಗಳ ಬಗ್ಗೆ ಅರಿವಿರಬೇಕು ಆಸ್ ಎ ಇನ್ವೆಸ್ಟರ್ಸ್. ಲಿಸ್ಟೆಡ್ ಕಂಪನಿಯಲ್ಲೂ ಕೂಡ ಈ ರೀತಿ ಆಗಿದ್ದ ಉದಾಹರಣೆಗಳಿದ್ದಾವೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಯು ಎಸ್ ಇಂದ ಬರುವಂತ ಸುದ್ದಿಗಳು, especially where does U S run deficits and whom will reciprocal tariffs hurt more? Reciprocal tariff ತುಂಬಾನೇ ಸುದ್ದಿ ಮಾಡ್ತಾ ಇದೆ. ಅಂದ್ರೆ ನೀವು ಎಷ್ಟು ಟ್ಯಾಕ್ಸ್ ಹಾಕ್ತಿರೋ ಅಷ್ಟೇ ನಾವು ಹಾಕ್ತಿವಿ ಅನ್ನೋದು. ಹಾಗಾದ್ರೆ ಯಾವ ಕ್ಯಾಟಗರಿಯಲ್ಲಿ ಯು ಎಸ್ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ, ಎಲ್ಲಿ ಟ್ರೇಡ್ ಡೆಫಿಸಿಟ್ ಜಾಸ್ತಿ ಇದೆ ಅಂತ ನೋಡೋದಾದ್ರೆ ನೋಡೋದು ಕಾರ್ಸ್ ಸೆಗ್ಮೆಂಟ್ ಅಲ್ಲಿ ಒನ್ ಸಿಕ್ಸ್ಟಿ ಪಾಯಿಂಟ್ ತ್ರೀ ಇದೆ. ಸೊ ಬಿಗ್ ಡೆಫಿಸಿಟ್ ಇದೆ, ಅಂದ್ರೆ one sixty billion dollar big difference ಇದೆ. ಹಾಗೆ ಕಂಪ್ಯೂಟರ್ಸ್ ಅಲ್ಲಿ ನೂರ ಒಂದು ಬಿಲಿಯನ್ ಡಾಲರ್ ಇದೆ, ಮೊಬೈಲ್ ಫೋನ್ಸ್ ಅಲ್ಲಿ ಎಪ್ಪತ್ತಾರು ಬಿಲಿಯನ್ ಡಾಲರ್ ಇದೆ. ಅಂದ್ರೆ ಡೆಫಿಸಿಟ್ ಅಲ್ಲಿ ಉತ್ಪಾದನೆ ಮಾಡ್ತಾ ಇರೋದು ತುಂಬಾ ಕಡಿಮೆ, ಹೊರಗಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ತಿರೋದು ತುಂಬಾ ಜಾಸ್ತಿ ಇದೆ. ಅಷ್ಟು ಕೊರತೆ ಕಂಡು ಬರ್ತಾ ಇದೆ ಅಮೆರಿಕದಲ್ಲಿ ಕಾರ್ ಸೆಗ್ಮೆಂಟ್ ಅಲ್ಲಿ ಆಗ್ಬೋದು, ಹಾಗೆ ಕಂಪ್ಯೂಟರ್ಸ್ ಅಲ್ಲಿ, ಮೊಬೈಲ್ ಫೋನ್ಸ್ ಅಲ್ಲಿ, ಮೆಡಿಸಿನ್ಸ್ ಅಲ್ಲಿ ನೋಡಬಹುದು ಅರವತ್ತೊಂದು ಬಿಲಿಯನ್ ಡಾಲರ್ ಕೊರತೆ ಇದೆ. ಹಾಗೆ ಕ್ರೂಡ್ ಅಲ್ಲಿ ಐವತ್ತೈದು ಅಥವಾ ಐವತ್ತಾರು ಬಿಲಿಯನ್ ಡಾಲರ್ ಇದೆ, ವ್ಯಾಕ್ಸಿನ್ಸ್ ಐವತ್ನಾಲ್ಕು, ನಂತರ parts and accessories of motor vehicles ನಲವತ್ನಾಲ್ಕು, ಪಾರ್ಟ್ಸ್ ಆಫ್ ಕಂಪ್ಯೂಟರ್ಸ್ ಮೂವತ್ತು, ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಇಪ್ಪತ್ತಾರು, ಅದರ್ ಫರ್ನಿಚರ್ ಅಂಡ್ ಪಾರ್ಟ್ಸ್ ಇಪ್ಪತ್ತಾರು, ಹೀಗೆ ಬೇರೆ ಬೇರೆ ವಸ್ತುಗಳು ಇಲ್ಲಿದೆ. ನಂತರ helicopters and satellite launch vehicles ನೋಡಬಹುದು ಹದಿನೈದು ಬಿಲಿಯನ್ ಡಾಲರ್. ಹಾಗೆ ಯಾವ ದೇಶ ಹೆಚ್ಚಿನ ವಸ್ತುಗಳನ್ನ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ಅಮೆರಿಕದ ಡೆಫಿಸಿಟ್ ಎಲ್ಲಿ ಹೆಚ್ಚು ಜಾಸ್ತಿ ಇದೆ ಅಂತ ನೋಡಿದರೆ ಟಾಪ್ ಫೈವ್ ಕವರ್ ಮಾಡಿದ್ದಾರೆ, ಎಲ್ಲಿಂದ ಜಾಸ್ತಿ ಇಂಪೋರ್ಟ್ ಬರ್ತಾ ಇದೆ ಅಂತ. ಅಂದ್ರೆ ಇಲ್ಲಿ ಹೆಚ್ಚು ಇಂಪೋರ್ಟ್ ಅಮೆರಿಕಾಗೆ ಇದ್ರೆ ಆ ದೇಶದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಇಲ್ಲಿ ವಸ್ತುಗಳಿದೆ, ಎಲ್ಲಿಂದ ಬರ್ತಾ ಇದೆ ಅಂತ ಇದೆ ನೋಡೋದು. ಟಾಪ್ ಅಲ್ಲಿ ಕೆನಡಾ ಇದೆ. ಹೆಲಿಕಾಪ್ಟರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ಸ್ ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಾ ಇರೋದು ಕೆನಡಾ. ಇವ್ರ ಮೇಲೆ ಈಗಾಗಲೇ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ. ಇನ್ನು ಜರ್ಮನಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ helicopter satellite launch vehicles supply ಮಾಡೋದ್ರಲ್ಲಿ. ಫ್ರಾನ್ಸ್ ಮೂರನೇ ಪ್ಲೇಸ್ ಅಲ್ಲಿ ಇದೆ, ಬ್ರೆಜಿಲ್ ನಾಲ್ಕರಲ್ಲಿದೆ, ಸ್ವಿಟ್ಜರ್ಲೆಂಡ್ ಐದರಲ್ಲಿದೆ.
ನಮಗೆ ಇವೆಲ್ಲ ತಿಳ್ಕೊಂಡೇನು ಆಗ್ಬೇಕಾಗಿಲ್ಲ. ನಮಗೆ ತಿಳ್ಕೊಳ್ಬೇಕಾಗಿರೋದು ಇಂಡಿಯಾದ್ದು. ಇಂಡಿಯಾ ಎಲ್ಲಿ ಹೆಚ್ಚು ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಮೆರಿಕಾಗೆ, ಯಾವ ಪ್ಲೇಸ್ ಅಲ್ಲಿ ಇದೆ, ಯಾವ ಸೆಗ್ಮೆಂಟ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅದನ್ನು ನೋಡೋದಾದ್ರೆ ನೋಡ್ಬೋದು ಇಲ್ಲಿ L E D and P V cells ಇದನ್ನ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ಭಾರತ. ಇವರು ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ರೆ ಈ ಎಲ್ ಇ ಡಿ ಹಾಗೂ ಪಿ ವಿ ಸೆಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ ಏನಿದೆ ಅವುಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗ ಮಾತುಕತೆಗಳು ಕೂಡ ಆಗಿದೆ, ಒಂದಷ್ಟು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಮಾತುಕತೆಗಳು ನಡೆದು ಟ್ರೇಡ್ ಒಪ್ಪಂದಕ್ಕೂ ಕೂಡ ಬರ್ಬೋದು. ಬಟ್ ಅದು ಮುಂದಿನ ಮಾತು. ಆಸ್ ಆಫ್ now ಇರುವಂತಹ ಪರಿಸ್ಥಿತಿಯನ್ನು ನೋಡಿದ್ರೆ ಟಾಪ್ ಫೋರ್ ಅಲ್ಲಿ ಇದೆ L E D and P V cells ಅನ್ನ ಭಾರತ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಇನ್ನು turbojets and other gas turbines ಅಲ್ಲಿ ಭಾರತ ಟಾಪ್ ಫೈವ್ ಅಲ್ಲಿ ಇಲ್ಲ, ಇಲ್ಲೇನು ಇಂಪ್ಯಾಕ್ಟ್ ಆಗೋದಿಲ್ಲ ಅಷ್ಟೊಂದು. ನಂತರ ಟಾಯ್ಸ್ ಅಂಡ್ ಗೇಮ್ಸ್ ಇಲ್ಲೂ ಕೂಡ ಭಾರತ ಇಲ್ಲ. ನಂತರ ಇನ್ಸುಲೇಟೆಡ್ ವೈರ್ಸ್ ಇಲ್ಲೂ ಕೂಡ ಭಾರತ ಟಾಪ್ ಫೈವ್ ಅಲ್ಲಿ ಇಲ್ಲ. ಆಪ್ಟಿಕಲ್ ಫೈಬರ್ ಕೇಬಲ್ಸ್ ಇಲ್ಲೂ ಕೂಡ ಭಾರತ ಇಲ್ಲ. ನಂತರ ornaments made of precious metals Switzerland, Canada, South Africa, Australia, Hong Kong ಇದೆ, ಇಲ್ಲೂ ಕೂಡ ಟಾಪ್ ಫೈವ್ ಅಲ್ಲಿ ಇಲ್ಲ. ನಂತರ ಎಲೆಕ್ಟ್ರಿಕಲ್ ಟ್ರಾನ್ಸ್ಫಾರ್ಮರ್ಸ್ ಇಲ್ಲೂ ಕೂಡ ಟಾಪ್ ಫೈವ್ ಅಲ್ಲಿ ಭಾರತ ಬರ್ತಾ ಇಲ್ಲ. ಬ್ಯಾಟ್ರೀಸ್ ಅಲ್ಲಿ ಇಲ್ಲೂ ಕೂಡ ಇಲ್ಲ. ಇನ್ನು ಸೀಟ್ಸ್ ಇಲ್ಲೂ ಕೂಡ ಭಾರತ ಇಲ್ಲ. ಅದರ್ ಫರ್ನಿಚರ್ ಪಾರ್ಟ್ಸ್ ಇಲ್ಲೂ ಕೂಡ ಭಾರತ ಟಾಪ್ ಫೈವ್ ಅಲ್ಲಿ ಇಲ್ಲ. ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಇಲ್ಲೂ ಇಲ್ಲ. ನಂತರ ಪಾರ್ಟ್ಸ್ ಆಫ್ ಕಂಪ್ಯೂಟರ್ಸ್ ಇಲ್ಲೂ ಕೂಡ ಇಲ್ಲ. Parts and accessories of motor vehicles ಇಲ್ಲೂ ಕೂಡ ಭಾರತ ಕಂಡು ಬರ್ತಾ ಇಲ್ಲ. ವ್ಯಾಕ್ಸಿನ್ಸ್ ಇಲ್ಲೂ ಕೂಡ ಭಾರತ ಇಲ್ಲ. ಕ್ರೂಡ್ ಇಲ್ಲೂ ಕೂಡ ಇಲ್ಲ. ನಂತರ ಮೆಡಿಸಿನ್ಸ್ ನೀವು ಇಲ್ಲಿ ನೋಡಬಹುದು, ಇಂಡಿಯಾ ಫಸ್ಟ್ ಅಲ್ಲಿ ಇದೆ. ಹೈಯೆಸ್ಟ್ ಮೆಡಿಸಿನ್ಸ್ ಅನ್ನ ಭಾರತದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಅತಿ ಹೆಚ್ಚು ಎಕ್ಸ್ಪೋರ್ಟ್ ನಮ್ಮ ದೇಶದಿಂದ ಕಂಡು ಬರ್ತಾ ಇದೆ. ಅದರಲ್ಲೂ ಟಾಪ್ ಅಲ್ಲಿ ಇದೆ ನಮ್ಮ ದೇಶ ಮೆಡಿಸಿನ್ಸ್ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ. ಇವತ್ತು ಫಾರ್ಮಾ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದಿರಿ, ನಾನು ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ. ಯಾಕೆ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತಂದ್ರೆ ಕಾರಣ ಇಲ್ಲಿದೆ ನೋಡಬಹುದು. ಮೆಡಿಸಿನ್ಸ್ ಎಕ್ಸ್ಪೋರ್ಟ್ ಅಲ್ಲಿ ನಮ್ಮ ದೇಶ ಎಸ್ಪೆಷಲಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿರೋದ್ರಲ್ಲಿ ನಂಬರ್ ಒನ್ ಇದೆ. ಹಾಗಾಗಿನೇ ಇವತ್ತು ಫಾರ್ಮಾ ಸೆಕ್ಟರ್ ಅಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿರೋದು. ಯಾಕಂದ್ರೆ ಟ್ರಂಪ್ ಸೈನ್ ಮಾಡಿದ್ದಾರೆ, ಅದು ಜಾರಿಗೆ ಒಂದೆರಡು ವಾರದ ನಂತರ ಬರ್ಬೋದು, ಆದ್ರೆ ಇವತ್ತು ಸೈನ್ ಆಗಿದೆ. ಇನ್ನು ಮೊಬೈಲ್ ಫೋನ್ಸ್ಗೆ ಬಂದ್ರೆ ನೋಡ್ಬೋದು ಇಂಡಿಯಾ ಫೋರ್ತ್ ಪ್ಲೇಸ್ ಅಲ್ಲಿ ಇದೆ. ಇಲ್ಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ, ಮೆಡಿಸಿನ್ಸ್ಗೆ ಇಂಪ್ಯಾಕ್ಟ್ ಆಗುತ್ತೆ, ಅಂದ್ರೆ ಫಾರ್ಮಾ ಮೊಬೈಲ್ ಫೋನ್ಸ್ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಇನ್ನು ಬೇರೆ ವಿಚಾರಕ್ಕೆ ಬಂದ್ರೆ ಅಂತ ದೊಡ್ಡ ಮಟ್ಟದಲ್ಲಿ ಇಲ್ಲ, ಅಂದ್ರೆ ಟಾಪ್ ಫೈವ್ ಅಲ್ಲಿ ಬರ್ತಾ ಇಲ್ಲ ಈ ಎಲ್ಲ ಸೆಗ್ಮೆಂಟ್ಸ್ ಅಲ್ಲಿ. Maybe sixth, seventh, eighth, ninth, tenth ಈ ರೀತಿ ಇದ್ದೇ ಇರುತ್ತೆ ಒಂದಲ್ಲ ಒಂದು ಕಡೆ, ಬಟ್ ಟಾಪ್ ಫೈವ್ ಅಲ್ಲಿ ಇಲ್ಲ ಅಂತ ಹೇಳ್ಬೋದು. ಮೇಜರ್ ಆಗಿ ಕಂಡು ಬರ್ತಿರೋದು ಅಂತಂದ್ರೆ ಮೆಡಿಸಿನ್ಸ್ ಹಾಗೂ ಮೊಬೈಲ್ ಫೋನ್ಸ್ ಅಲ್ಲಿ. ಅಂಡ್ then ಇಲ್ಲೊಂದು ಮೇಲ್ಗಡೆ ನೋಡಿದ್ವಿ L E D and P V cells. ಈ ಮೂರು ಸೆಕ್ಟರ್ಸ್ ಅಲ್ಲಿ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ ಇನ್ ಕೇಸ್ ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನ ಇವರು ಹೇಳಿದ ರೀತಿಯಲ್ಲೇ ಜಾರಿಗೆ ತಂದ್ರೆ. ಅಷ್ಟರಲ್ಲಿ ಬೇರೆ ಇನ್ನು ಮಾತುಕತೆಗಳಾಗಿ ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗಾಗಿನೇ ಇವತ್ತು ಕೆಲವು ಸೆಕ್ಟರ್ಸ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಈಗಾಗಲೇ ಬಂದಿದೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ B S N L. B S N L ಕೂಡ ಲಿಸ್ಟೆಡ್ ಕಂಪನಿ ಏನಲ್ಲ, ಬಟ್ ಸ್ಟಿಲ್ ಕಂಪನಿಯ ನಂಬರ್ಸ್ ಅನ್ನ ನೋಡಬಹುದು. Post Two sixty two crore profit in Q three, marking its first profit since two thousand seven. Company ಎರಡ್ ಸಾವಿರದ ಏಳರ ನಂತರ ಮೊದಲ ಸಲ ಪ್ರಾಫಿಟ್ ಅನ್ನ ಅನೌನ್ಸ್ ಮಾಡಿದೆ, ಇನ್ನೂರ ಅರವತ್ತೆರಡು ಕೋಟಿ. ಬಿಗ್ ಗೇನ್ ಅಂತಾನೆ ಹೇಳ್ಬೋದು ಬಿ ಎಸ್ ಎನ್ ಎಲ್ ಗೆ ಈ ಸಲದ performance, especially Q three performance. ಯಾಕೆ ಈ ರೀತಿ ಆಗಿದೆ ಅಂತ ನೋಡಬಹುದು. This was due to a customer additions driven by aggressive network expansion and cost optimisation measures. ಈ ಎಲ್ಲ ಕಾರಣಗಳ ಮೂಲಕ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನೋಡೋಣ, ಇದು ಫರ್ದರ್ ಇದೇ ರೀತಿ ಕಂಟಿನ್ಯೂ ಆಗುತ್ತಾ ಅಂತ. ತುಂಬಾ ಜನ ಕೇಳ್ಬೋದು, B S N L share ಇದೆಯಾ ಅಂತ. ಶೇರ್ ಇಲ್ಲ, ನಾನು ಮೊದಲಿಗೆ ಹೇಳಿದೆ, ಅನ್ಲಿಸ್ಟೆಡ್ ಕಂಪನಿ ಇದು. ತುಂಬಾ ಜನ ಎಂ ಟಿ ಎನ್ ಎಲ್ ಗೆ ಕನ್ಫ್ಯೂಸ್ ಕೂಡ ಮಾಡ್ಕೊಳ್ತಾರೆ. But M T N L ನ parent B S N L. In case B S N L ನ parent M T N L ಆಗಿದ್ರೆ B S N L numbers ಆ ಕಂಪನಿಗೆ ಅಡ್ವಾಂಟೇಜ್ ಅನ್ನ ತರೋದು. ಬಟ್ ಇಲ್ಲಿ ಹಂಗಲ್ಲ, ಉಲ್ಟಾ. ಹಾಗಾಗಿ ಇದರ ಒಳ್ಳೆ ಪರ್ಫಾರ್ಮೆನ್ಸ್ ಎಂ ಟಿ ಎನ್ ಎಲ್ ನ ಮೇಲೆ ಏನು ಅಂತ ಪರಿಣಾಮವನ್ನ ಬೀರೋದಿಲ್ಲ. ಹಾಗಾಗಿ ಆ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಬಟ್ ಈಗ ಎಂ ಟಿ ಎನ್ ಎಲ್ ನ ಮ್ಯಾನೇಜ್ ಮಾಡ್ತಾ ಇರೋದು ಬಿ ಎಸ್ ಎನ್ ಎಲ್. ಅದೊಂದು ವಿಚಾರ ಗೊತ್ತಿದೆ ನಿಮ್ಗೆ, ಈಗಾಗಲೇ ಹಿಂದೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಅದರಿಂದ ಏನು ಎಂ ಟಿ ಎನ್ ಎಲ್ ಗೆ ಲಾಭ ಇರೋದಿಲ್ಲ. ಇನ್ನು ಇಂಡಿಯಾಸ್ ಎನರ್ಜಿ ಇಂಪೋರ್ಟ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಟ್ರಂಪ್ ಜೊತೆಗಿನ ಮಾತುಕತೆಯಲ್ಲಿ ಒಂದು ಪಾಯಿಂಟ್ ಅನ್ನ ನೋಡಿದ್ವಿ, ಆಯಿಲ್ ಅಥವಾ ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಳೋ ಬಗ್ಗೆ. ಇದಕ್ಕೆ ಎನರ್ಜಿ ಮಿನಿಸ್ಟರ್ ಹರ್ದೀಪ್ ಪುರಿ ಅವರು ಒಂದು ಮಾತನ್ನ ಹೇಳಿದ್ದಾರೆ. India's energy import strategy depends on discounts on offer. So ಎಷ್ಟು ಆಫರ್ ಕೊಡ್ತಾರೆ ಅಥವಾ ಎಷ್ಟು ಡಿಸ್ಕೌಂಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ಅಮೆರಿಕದಿಂದ ಇಂಪೋರ್ಟ್ ಮಾಡ್ಕೊಳ್ಳೋದು ಡಿಪೆಂಡ್ ಆಗಿರುತ್ತೆ, ಎಸ್ಪೆಷಲಿ ಕ್ರೂಡ್ ಅನ್ನ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ, ನೋಡಬಹುದು. ಸರಿ ಗೆಳೆಯರೆ, ಎಸ್ಪೆಷಲಿ ರೆಸಿಪ್ರೋಕಲ್ ಟ್ಯಾರಿಫ್ ಬಗ್ಗೆ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ನಿಮಗೆ ಸಿಕ್ಕಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.